ನೋಡ್ರಿ ಹುಡುಗರು ಎಲ್ಲ ನೋಡ್ರಿ.
ಬೆಸ್ಟ್ ಬರ್ತದ ಕೊಡ್ರಿ. ಹಾ, ಹಂಗಿಡ, ಹಾ, ಹಂಗಿಡ.
ಇದು
ದಮ್ ಸಾವ್ಕಾಸ್ ಸಾವ್ಕಾಸ್.
ದಾರ ಇಲ್ಲಿ ಇದು ಐತಲ್ಲ, ಆ ದಾರ ಕಟ್ಟ ಮಕ್ಕಳಿಗೆ ತೋರಿ ಅದು.
ಆಯ್ತೇನ್ರಿ? ಆಯ್ತೇನ್ರಿ? ಓಕೆ.
ದುಃಖದ ಸಂಗತಿ
ಏನ್ರಿಪ್ಪ?
ನಿನ್ನಿನ ದಿವಸ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ ಕಲ್ಯಾಣ ದೇವರ ಮುಂದೆ ಹೊಳ್ಳಿ ಹೊಳ್ಳಿ ಹಾಡಿಕೆಯನ್ನು ಮಾಡಿರ್ತಕ್ಕಂಥ ನಿಜವಾದ ಕಲಾವಿದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಆಂಧ್ರ ಗೋವಾ ಮತ್ತು ಹಾಡಿರ್ತಕ್ಕಂಥ ನಿಜವಾದ ಕಲಾವಿದ ಜಗತ್ತಿನಾಗ ಯಾರಿದ್ರೆ ಸೋನಿಯಾಳ ಹನುಮಂತಗೌಡ, ಸೋನಿಯಾಳ ಹನುಮಂತಗೌಡ ಬಂಧುಗಳು.
ಹೌದಪ್ಪ, ಹೌದು. ಏನಾಯ್ತ್ರಿಪ್ಪ?
ನಮಗ ಹಾಡೋರಿಗೆ ಏನಾಗೈತೆ ಅಂತ ಕೇಳಿದ್ರೆ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಡೊಳ್ಳಿನ ಕಲಾವಿದರು ಏನು ಕಳ್ಕೊಂಡು ಇವತ್ತು ಕೇಳಿದ್ರೆ, ಹಡದ ಅಪ್ಪನ ಕಳ್ಕೊಂಡಾಗ ಎಷ್ಟು ದುಃಖ ಆಕೈತ್ಲೆ ಅಮಸಿದ್ದ ಮುತ್ತ ಮಾಳಿಂಗ್ರನ ಸಂತತರಿಗೆ. ಸೊನೆಯಾಳ ಹನುಮಂತ ಗೌಡ್ರು ಕಳ್ಕೊಂಡಾಗ ಇಡೀ ಮಾಳಿಂಗ್ರನ ಮಟ್ಟ ಮನೆ, ಅಮೋಘಸಿದ್ಧ ಮಟ್ಟ ಮನೆ ಕಲಾವಿದರಿಗೆ, ಅಭಿಮಾನಿ ಬಳಗದವರಿಗೆ ಅಷ್ಟು ದುಃಖ ಆಗೈತಿ ಬಂಧುಗಳು.
ಹೌದಪ್ಪ, ಹೌದು ಹೌದು.
ಯಾಕಂತ ಕೇಳಿದ್ರೆ ಕಲಾವಿದರ ಕಣ್ಮನೆ, ಕಲಾವಿದರ ಕೇಂದ್ರ ಬಿಂದು, ಅನುಭವ ಮಾತು ಹೇಳುವ ಅಧ್ಯಾತ್ಮದ ಕಣ್ಮನಿ.
ಹೌದಪ್ಪ. ಹೌದಪ್ಪ. ಹೌದಪ್ಪ, ಹೌದಾ.
ಅಂತ ಹನುಮಂತ ಗೌಡನನ್ನು ಕಳ್ಕೊಂಡ ನಾವೆಲ್ಲ ತಬ್ಬುಲಿ ಮಕ್ಕಳಾಗಿ ಬಂಧುಗಳೇ.
ಹೌದಪ್ಪ, ಹೌದು ಹೌದು.
ಅದಕ್ಕಿಂತ ಮೊದಲು ಒಂದು ವಾರದೊಳಗೆ ಒಂದೇ ತಾಯಿ ಮಕ್ಕಳಂಗ ಒಂದೇ ತಾಟಿನ್ಯಾಗ ಬಹುಶಃ ಒಂದು 10-15 ವರ್ಷ ಉಂಡಾಡಿ ಬೆಳೆದವ್ರು ನಾವು.
ಹೌದು. ಹೌದಪ್ಪ.
ಲಮಾನಟ್ಟಿ ತುಕಾರಮ್ಮನ ಮಗ ಮೌನೇಶ್ ಜಾಧವ್ ಅಂತ ತಿಳ್ಕೊಂಡು ಬಹುಶಃ 23 ವರ್ಷದ ಯುವಕ ಹೃದಯಘಾತದಿಂದ ತೀರ್ಕೊಂಡು ಹೋದ.
ಹೌದು. ಹೌದು.
ಯಾರು? ಲಮಾನಟ್ಟಿ ತುಕಾರಮ್ಮನ ಮಗ. ಅವ ಯಾರು ಕೇಳಿದ್ರ ಅವನು ಕೂಡ ಮೌನೇಶ್ ಜಾಧವ್ ಕೂಡ ಅವನು ನಮ್ಮ ನಿಮ್ಮ ಅಗಲ್ಯಾನ ಬಂಧುಗಳೇ.
ಹೌದಪ್ಪ, ಹೌದು. ಅದು ಒಂಥರ ದುಃಖ ಅದ.
ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದೊಳಗೆ ಮಾತಿನ ಮುತ್ತು ಸೊನೆಯಾಳ ಹನುಮಂತ ಗೌಡಗಂದ್ರ ಲಮಾನಟ್ಟಿ ತುಕಾರಾಮ ಮಾತಿನ ಮುತ್ತು. ಅಂತವನ ಮಗನ ಕಳ್ಕೊಂಡ ಜಗತ್ತಿನೊಳಗೆ ಎಲ್ಲಾರು ಕಲಾವಿ ಕೂಡ ನಮಗೂ ದುಃಖ ಐತಿ.
ಹೌದಪ್ಪ, ಹೌದು ಹೌದು.
ಸೊನೆಯಾಳ ಹನುಮಂತ ಗೌಡ್ರು ಯಾರು ಶಿಶುಮಗ ಅಂತ ಕೇಳಿದ್ರ, ಹಾಲ ಮತದಾಗ ಹುಲಿ ಅನ್ಸಿಕೊಂಡ ಯಾರು? ಡೊಳ್ಳಿನ ಪದ ಸಾಹಿತ್ಯ ಬರೀದ್ರೊಳಗ ಹೈನಾಳ್ ಚಂದ್ರಮುತ್ಯ.
ಅಂತವನ ಶಿಷ್ಯ ಮಗಯಪ್ಪ ಹನುಮಂತಗೌಡ್ರು.
ಹನುಮಂತ ಗೌಡ ಹಂತನ ಶಿಶುಮಗಾಗಿ, ಹುಲಿ ಆದವನು ಶಿಶುಮಗಾಗಿ, ಬೆಲಿಯಾಗಿ ಜಗತ್ತಿನಾಗ ದೇವರಾಗಿ ಹೋದ ಯಾರು ಕೇಳಿದ್ರೆ ಸೊನೆಯಾಳ ಹನುಮಂತ ಗೌಡ ಬಂಧುಗಳು. ಸೊನೆಯಾಳ
ಹೌದು ಹೌದಪ್ಪ.
ಮೊದಲಿನ ಒಳಗೆ ನಾವು ನೋಡಿಲ್ಲ. ಜೇವೂರು ಚನ್ನಬಸಪ್ಪ ಗೌಡ ಆಗ ದೇವರಾದ ನಮ್ಮ ಕಣ್ಣು ಮುಂದೆ ಯಾಕ ಹಚ್ಚಾವ 16 ಗೊಂಡೆ, ಮುಚ್ಚಾವ 300 ಗೊಂಡೆ, ಹೊನ್ನ ರೇಖದ ಜಂಡಿ ಹಿಡಿದು ಮುತ್ತಿನ ಪಲ್ಲಕ್ಕಿ ಹೆಂಗ್ಯಾರ ನಮ್ಮಪ್ಪ ಮಾಳಿಂಗರಾಯ ಹಂಗ ನಿನ್ನೆ 10-20 ಸಾವಿರ ಮುಂದೆ ಒಂದು ಟ್ರ್ಯಾಕ್ಟರ್ ಹೂವಿನ ಹರಕೊಂಡ ಅಂತ ಪಲ್ಲಕ್ಕಾಗ ಮೆರೆದ ಹೂವ ಬಂಡಾರ ಕಾರಿಕ ಕೊಬ್ಬರಿ ಬಂಡಾರ ಲೂಟಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ಕಲಾವಿದ ಯಾರು ಕೇಳಿದ್ರೆ ಸೊನೆಯಾಳ ಹಣಮಂತ ಗೌಡ ಬಂಧುಗಳೇ.
ಹೌದಪ್ಪ ಹೌದು.
ಅದಕ್ಕೆ ಅಂತವನ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ದುಃಖ ಬರಿಸೋ ಶಕ್ತಿ ಕೊಡ್ಲಿ.
ಹೌದು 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 ಹೌದು
ಮತ್ತೊಂದು ಸಾರಿ ಅವನ ಮೊಮ್ಮಗನ ರೂಪದೊಳಗ ಯಾರ ಮನೆತನದಾಗ ಹುಟ್ಟಿ ಬರಬೇಕಂದ್ರೆ ಕರ್ಷದನ ಪಾದದಲ್ಲಿ ಆ ಭಗವಂತನಲ್ಲಿ ಬೇಡ್ಕೊಂಡ ಪ್ರಾರಂಭ ಮಾಡಿ.
ಹೌದು. ಕಷ್ಟ ದುಃಖ ಹೋಗತ್ತಾವ ಎಲ್ಲ ದೂರಾಗಿ. ನಿಷ್ಠೆದಿಂದ ಕೇಳಿ ನೀವು ನಿಜವಾಗಿ ಗೌಡರ ಹಬ್ಬದ ಕತ್ತಿ ಕೇಳ್ರಿ ಹರುಷಾಗಿ. ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗುತ್ತಾವೋ ಎಲ್ಲ ದೂರಾಗಿ. ನಿಷ್ಠೆಯಿಂದ ಕೇಳಿ ನೀವು ನಿಜವಾಗಿ ಗೌಡರ ಹಬ್ಬದ ಕತೆ ಕೇಳ್ರಿ ಹರುಷಾಗೆ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ, ದುಃಖ ಹೋಗುತ್ತಾವ ಎಲ್ಲ ದೂರಾಗಿ. ನಿಷ್ಠೆದಿಂದ ಕೇಳಾರಿ ನೀವು ನಿಜವಾಗಿ. ಗೌಡರ ಹಬ್ಬದ ಕತೆ ಕೇಳಿ ಹರುಷಾಗಿ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗುತ್ತಾವೋ ಎಲ್ಲ ದೂರಾಗಿ. ಇಷ್ಟದಿಂದ ಕೇಳಾರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತೆ ಕೇಳ್ರಿ ಹರುಷಾಗೆ.
ಮಾರತಕ ಬಂದು ಕರ್ತನ ಸೇವಾ ಮಾಡ, ಮರತ ಬೀಳ ಬ್ಯಾಡ ಮಾರವಿಗೆ. ಜ್ಞಾನ ಅಮೃತ ಸವಿ ಕುಡಿರೋ ಆರುವಾಗಿ. ಯಾವತ್ತಿರಬೇಕು ಗುರುವಿನ ಪಾದದ ಕ್ಯಾರುವಾಗಿ.
ಭಕ್ತಿದಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗುತ್ತಾವೋ ಎಲ್ಲ ದೂರಾಗಿ. ಇಷ್ಟದಿಂದ ಕೇಳಾರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತೆ ಕೇಳ್ರಿ.
ಹರುಷಾಗೆ.
ಭಾರತಕ್ಕ ಬಂದು ಕರ್ತನ ಸೇವಾ ಮಾಡ್ರ ಮರ್ತ ಬೀಳ ಬ್ಯಾಡೋ ಮಾರುವಿಗೆ, ಜ್ಞಾನ ಅಮೃತ ಸವಿ ಕುಡಿರೋ ಆರುವಾಗಿ, ಯಾವ ತೀರಬೇಕು ಗುರುವಿನ ಪಾದದ ಯಾರುವಾಗಿ.
ಭವದೊಳಗಿನ ಕಷ್ಟ ದುಃಖ ಹೋಗ್ತಾವೋ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳಾರಿ ನೀವು ನಿಜವಾಗಿ ಗೌಡರ ಪದ ಗಾತಿ ಕೇಳ್ರಿ ಹರುಷಾಗೆ.
ಬಂಧುಗಳೇ, ಎಲ್ಲ ಹಾಡ ಕೇಳುವಂತ ಪ್ರೇಕ್ಷಕರಿಗೆ ಒಂದು ದುಃಖದ ಸಂಗತಿ.
ಏನ್ರಿಪ್ಪ?
ನಿನ್ನಿನ ದಿವಸ ಇಡೀ ಕರ್ನಾಟಕ ಮಹಾರಾಷ್ಟ್ರದೊಳಗ ಕಲ್ಯಾಣ ದೇವರ ಮುಂದೆ ಹೊಳ್ಳಿ ಹೊಳ್ಳಿ ಹಾಡಿಕೆಯನ್ನು ಮಾಡಿರ್ತಕ್ಕಂಥ ನಿಜವಾದ ಕಲಾವಿದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ರಾಜ್ಯ ಆಂಧ್ರ ಗೋವಾ ಮತ್ತು ಹಾಡಿರ್ತಕ್ಕಂಥ ನಿಜವಾದ ಕಲಾವಿದ ಜಗತ್ತಿನಾಗ ಯಾರಿದ್ರೆ ಸೋನಿಯಾಳ ಹನುಮಂತ ಗೌಡ, ಸೋನಿಯಾಳ ಹನುಮಂತ ಗೌಡ ಬಂಧುಗಳು.
ಹೌದಪ್ಪ ಹೌದು. ಏನಾಯ್ತ್ರಿಪ್ಪ?
ನಮಗ ಹಾಡೋರಿಗೆ ಏನಾಗೈತೆ ಅಂತ ಕೇಳಿದ್ರೆ, ಇಡೀ ಕರ್ನಾಟಕ ಮಹಾರಾಷ್ಟ್ರ ಎಲ್ಲಾ ಡೊಳ್ಳಿನ ಕಲಾವಿದರು ಏನು ಕಳ್ಕೊಂಡು ಇವತ್ತು ಕೇಳಿದ್ರೆ, ಹಡದ ಅಪ್ಪನ ಕಳ್ಕೊಂಡಾಗ ಎಷ್ಟು ದುಃಖ ಆಕೈತ್ಲೆ ಅಮಸಿದ್ದ ಮುತ್ತ ಮಾಳಿಂಗ್ರನ ಸಂತರಿಗೆ. ಸೊನೆಯಾಳ ಹನುಮಂತ ಗೌಡ್ರು ಕಳ್ಕೊಂಡಾಗ ಇಡೀ ಮಾಳಿಂಗರಾಯನ ಮಟ್ಟ ಮನೆ ಅಮೋಘಸಿದ್ಧ ಮಟ್ಟ ಮನೆ ಕಲಾವಿದರಿಗೆ ಅಭಿಮಾನಿ ಬಳಗದವರಿಗೆ ಅಷ್ಟು ದುಃಖ ಆಗೈತಿ ಬಂಧುಗಳು.
ಹೌದಪ್ಪ ಹೌದು ಹೌದು.
ಯಾಕಂತ ಕೇಳಿದ್ರೆ ಕಲಾವಿದರ ಕಣ್ಮನೆ, ಕಲಾವಿದರ ಕೇಂದ್ರ ಬಿಂದು, ಅನುಭವ ಮಾತು ಹೇಳುವ ಅಧ್ಯಾತ್ಮದ ಕಣ್ಮನಿ.
ಹೌದಪ್ಪ. ಹೌದಪ್ಪ. ಹೌದಪ್ಪ ಹೌದಾ.
ಅಂತ ಹನುಮಂತ ಗೌಡನನ್ನು ಕಳ್ಕೊಂಡ ನಾವೆಲ್ಲ ತಬ್ಬುಲಿ ಮಕ್ಕಳಾಗಿ ಬಂಧುಗಳೇ.
ಹೌದಪ್ಪ ಹೌದು ಹೌದು.
ಅದಕ್ಕಿಂತ ಮೊದಲು ಒಂದು ವಾರದೊಳಗೆ ಒಂದೇ ತಾಯಿ ಮಕ್ಕಳಂಗ ಒಂದೇ ತಾಟಿನ್ಯಾಗ ಬಹುಶಃ ಒಂದು 10-15 ವರ್ಷ ಉಂಡಾಡಿ ಬೆಳೆದವ್ರು ನಾವು.
ಹೌದು ಹೌದಪ್ಪ.
ಲಮಾನಟ್ಟಿ ತುಕಾರಮ್ಮನ ಮಗ ಮೌನೇಶ್ ಜಾಧವ್ ಅಂತ ತಿಳ್ಕೊಂಡು ಬಹುಶಃ 23 ವರ್ಷದ ಯುವಕ ಹೃದಯಘಾತದಿಂದ ತೀರ್ಕೊಂಡು ಹೋದ.
ಹೌದು. ಹೌದು
ಯಾರು? ಲಮಾನಟ್ಟಿ ತುಕಾರಮ್ಮನ ಮಗ. ಅವ ಯಾರು ಕೇಳಿದ್ರ ಅವನು ಕೂಡ ಮೌನೇಶ್ ಜಾಧವ್ ಕೂಡ ಅವನು ನಮ್ಮ ನಿಮ್ಮ ಅಗಲ್ಯಾನ ಬಂಧುಗಳೇ.
ಹೌದಪ್ಪ ಹೌದು. ಅದು ಒಂಥರ ದುಃಖ ಅದ.
ಕರ್ನಾಟಕ ಮಹಾರಾಷ್ಟ್ರ ರಾಜ್ಯದೊಳಗೆ ಮಾತಿನ ಮುತ್ತು ಸೊನೆಯಾಳ ಹನುಮಂತ ಗೌಡಗಂದ್ರ ಲಮನಟ್ಟಿ ತುಕಾರಾಮ ಮಾತಿನ ಮುತ್ತು. ಅಂತವನ ಮಗನ ಕಳ್ಕೊಂಡ ಜಗತ್ತಿನೊಳಗೆ ಎಲ್ಲಾರು ಕಲಾವಿ ಕೂಡ ನಮಗೂ ದುಃಖ ಐತಿ.
ಹೌದಪ್ಪ, ಹೌದು ಹೌದು.
ಸೊನೆಯಾಳ ಹನುಮಂತ ಗೌಡ್ರು ಯಾರು ಶಿಶುಮಗ ಅಂತ ಕೇಳಿದ್ರ, ಹಾಲ ಮತದಾಗ ಹುಲಿ ಅನ್ಸಿಕೊಂಡ ಯಾರು ಡೊಳ್ಳಿನ ಪದ ಸಾಹಿತ್ಯ ಬರೀದ್ರೊಳಗ ಹೈನಾಳ್ ಚಂದ್ರಮುತ್ಯ.
ಅಂತವ್ರ ಶಿಷ್ಯ ಮಗಯಪ್ಪ ಹನುಮಂತ ಗೌಡ್ರು.
ಹನುಮಂತ ಗೌಡ ಹಂತನ ಶಿಶುಮಗಾಗಿ, ಹುಲಿ ಆದವನು ಶಿಶುಮಗಾಗಿ, ಬೆಲಿಯಾಗಿ ಜಗತ್ತಿನಾಗ ದೇವರಾಗಿ ಹೋದ ಯಾರು ಕೇಳಿದ್ರೆ ಸೊನೆಯಾಳ ಹನುಮಂತ ಗೌಡ ಬಂಧುಗಳು. ಸೊನೆಯಾಳ.
ಹೌದು ಹೌದಪ್ಪ.
ಮೊದಲಿನ ಒಳಗೆ ನಾವು ನೋಡಿಲ್ಲ, ಜೇವೂರು ಚನ್ನಬಸಪ್ಪ ಗೌಡ ಆಗ ದೇವರಾದ. ನಮ್ಮ ಕಣ್ಣು ಮುಂದೆ ಯಾಕ ಹಚ್ಚಾವ 16 ಗೊಂಡೆ, ಮುಚ್ಚಾವ 300 ಗೊಂಡೆ, ಹೊನ್ನ ರೇಖದ ಜಂಡಿ ಹಿಡಿದು ಮುತ್ತಿನ ಪಲ್ಲಕ್ಕಿ ಹೆಂಗ್ಯಾರ ನಮ್ಮಪ್ಪ ಮಾಳಿಂಗರಾಯ, ಹಂಗ ನಿನ್ನೆ 10-20 ಸಾವಿರ ಮುಂದೆ ಒಂದು ಟ್ರ್ಯಾಕ್ಟರ್ ಹೂವಿನ ಹರಕೊಂಡ ಅಂತ ಪಲ್ಲಕ್ಕಾಗ ಮೆರದ ಹೂವ ಬಂಡಾರ ಕಾರಿಕ ಕೊಬ್ಬರಿ ಬಂಡಾರ ಲೂಟಿ ಮಾಡ್ಕೊಂಡು ಹೋಗಿರ್ತಕ್ಕಂಥ ಕಲಾವಿದ ಯಾರು ಕೇಳಿದ್ರೆ ಸೊನೆಯಾಳ ಹನುಮಂತ ಗೌಡ ಬಂಧುಗಳೇ.
ಹೌದು ಹೌದಪ್ಪ, ಹೌದು.
ಅದಕ್ಕೆ ಅಂತವನ ಆತ್ಮಕ್ಕೆ ಚಿರಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ದುಃಖ ಬರಿಸೋ ಶಕ್ತಿ ಕೊಡ್ಲಿ.
ಹೌದು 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 ಹೌದು
ಮತ್ತೊಂದು ಸಾರಿ ಅವನ ಮೊಮ್ಮಗನ ರೂಪದೊಳಗ ಯಾರ ಮನೆತನದಾಗ ಹುಟ್ಟಿ ಬರಬೇಕಂದ್ರೆ ಕರ್ಷದನ ಪಾದದಲ್ಲಿ ಆ ಭಗವಂತನಲ್ಲಿ ಬೇಡ್ಕೊಂಡ ಪ್ರಾರಂಭ ಮಾಡ್ರಿ.
ಹೌದು ಹೌದಪ್ಪ, ಹೌದು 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 ಹೌದಪ್ಪ.
ಹಂಗ ತೊರೆದು ಗುರುವಿನ ಸಂಗ ಮಾಡಿದರ ಯಾವತ್ತೂ ಇರತಾನೋ ನ್ಯಾರುವಾಗಿ, ನೀತಿ ನೋಡಿ ದುಡಿತಾನ ನಿಮ್ಮ ಪರವಾಗಿ, ಬಂದನು ಬೀಡಸ್ತಾನ ಬಂದು ನಿಮಗ ವರುವಾಗಿ.
ಭಕ್ತಿದಿಂದ ಕೇಳಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವೋ ಎಲ್ಲ ದೂರಾಗಿ. ಇಷ್ಟದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳಿ ಹರುಷಾಗೆ.
ಹಂಗ ತೊರೆದು ಗುರುವಿನ ಸಂಗ ಮಾಡಿದರ ಯಾವತ್ತು ಇರುತ್ತಾನ ನ್ಯಾರುವಾಗಿ, ನೀತಿ ನೋಡಿ ದುಡಿತಾನ ನಿಮ್ಮ ಪರವಾಗಿ, ಬಂದನ ಬೀಡಸ್ತಾನ ಬಂದು ನಿಮಗ ವರುವಾಗಿ.
ಭಕ್ತಿದಿಂದ ಕೇಳಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವೋ ಎಲ್ಲ ದೂರಾಗಿ. ಇಷ್ಟದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಹಬ್ಬದ ಕರೆ ಬಾಳರಬ್ಬ ಹಿಡಿಸ್ಬೇಕೆಂದು ತ್ಯಾಮಣ್ಣನ ಕರ್ಸಿ ಗೌಡ ಆರು ಮಣಿಗೆ ಬಂಡರ್ ಭಟ್ಟ ಕುಡ್ಬೇಕು ಎಲ್ಲ ಸಿದ್ಧರಿಗೆ, ಕಾಲ ದಂಡಿಗೆ ಮರಿಬೇಡ ಯಾರಿಗೊಬ್ಬರಿಗೆ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವ ಎಲ್ಲ ದೂರಾಗಿ.
ಹೇ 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 ಹೇ.
ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಹಬ್ಬದ ಕರೆ ಬಾಳರಬ್ಬ ಹಿಡಿಸ್ಬೇಕೆಂದು ತ್ಯಾಮಣ್ಣನ ಕರ್ಸಿ ಗೌಡ ಆರು ಮಣಿಗೆ ಬಂಡರ್ ಭಟ್ಟ ಕುಡ್ಬೇಕು ಎಲ್ಲ ಸಿದ್ಧರಿಗೆ, ಕಾಲ ದಂಡಿಗೆ ಮರಿಬೇಡ ಯಾರಿಗೊಬ್ಬರಿಗೆ.
ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವ ಎಲ್ಲ ದೂರಾಗಿ. ನಿತ್ಯದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಪಟ್ಟ ತೆಗೆದುಕೊಂಡು ಮೆಟ್ಟ ಬಿಟ್ಟನು ಚಾಮನ್ನ ಮನದಾಗ ಹರುಷಾಗಿ, ಸರ್ವ ಕಾರ್ಯದ ಕೀರ್ತಿಯ ಕಳಸಾಗಿ ಸಿದ್ಧರ್ಶವದಳು ಹೊಂಟಾನ ಸೊಗಸಾಗಿ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವ ಎಲ್ಲ ದೂರಾಗಿ. ನಿತ್ಯದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಪಟ್ಟ ತೆಗೆದುಕೊಂಡು ಮೆಟ್ಟ ಬಿಟ್ಟನು ಚಾಮನ್ನ ಮನದಾಗ ಹರುಷಾಗಿ, ಸರ್ವ ಕಾರ್ಯದ ಕೀರ್ತಿಯ ಕಳಸಾಗಿ ಸಿದ್ಧರ್ಶವದಳು ಹೊಂಟಾನ ಸೊಗಸಾಗಿ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವ ಎಲ್ಲ ದೂರಾಗಿ. ನಿತ್ಯದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಸಿರುಡೋಣ ಸಿದ್ದಾಗ ಸಿರುಗಂದು ಬಟ್ಟ ಇಟ್ಟನ ಮಟ್ಟ ಮೊದಲಿಗೆ, ಹೂವಿನ ಬಟ್ಟ ಇಟ್ಟನ ಹುಣ್ಣು ದೇವರಿಗೆ, ಹುಯ್ಯರ್ ಮ್ಯಾಲಾಸೆ ಬಂದ ಬೀಜ ಗುಂತಿಗೆ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವ ಎಲ್ಲ ದೂರಾಗಿ. ನಿತ್ಯದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಸಿರುಡೋಣ ಸಿದ್ದಾಗ ಸಿರುಗಂದ ಬಟ್ಟ ಇಟ್ಟನ ಮಟ್ಟ ಮೊದಲಿಗೆ, ಹೂವಿನ ಬಟ್ಟ ಇಟ್ಟನ ಹುಣ್ಣು ದೇವರಿಗೆ, ಹುಯ್ಯರ್ ಮ್ಯಾಲಾಸೆ ಬಂದ ಬೀಜ ಗುಂತಿಗೆ.
ಭಕ್ತಿಯಿಂದ ಕೇಳ್ರಿ ಭವದೊಳಗಿನ ಕಷ್ಟ ದುಃಖ ಹೋಗ್ತಾವ ಎಲ್ಲ ದೂರಾಗಿ. ನಿತ್ಯದಿಂದ ಕೇಳರಿ ನೀವು ನಿಜವಾಗಿ ಗೌಡರ ಹಬ್ಬದ ಕತಿ ಕೇಳ್ರಿ ಹರುಷಾಗೆ.
ಏ ಮಕ್ಕಳ ಕರ್ಕೊಂಡು ಮಾಳಿಂಗರಾಯ ಭಾಗ್ಯ ಮೆಸ್ತಿದ ಬೀಜ ಗುಂತಿಗೆ ಕ್ಯಾಮರ ಹೊಂದ್ಯಾನ ಮಾಳನ ಪಾದಿಗೆ ಏನ ಕಾರಣ ಬಂದಿರಿ ನನ್ನ ಸಲುವಾಗಿ.
ಭಕ್ತಿದಿಂದ ಕೆಡ್ರಿ ಭವದೊಳಗಿನ ಕಷ್ಟ ದುಃಖ ಒತ್ತವ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳರಿ ನೀವು ನಿಜವಾಗಿ, ಗೌಡರ ಹಬ್ಬದ ಗತಿ ಕೆಡ್ರಿ ಹರುಚಾಗೆ.
ಮಕ್ಕಳ ಕರ್ಕೊಂಡು ಮಾಳಿಂಗರಾಯ ಭಾಗ್ಯ ಮೆಸ್ತಿದ ಬೀಜ ಗುಂತಿಗೆ ಕ್ಯಾಮರ ಹೊಂದ್ಯಾನ ಮಾಳನ ಪಾದಿಗೆ ಏನ ಕಾರಣ ಬಂದಿರಿ ನನ್ನ ಸಲುವಾಗಿ.
ಭಕ್ತಿದಿಂದ ಕೆಡ್ರಿ ಭವದೊಳಗಿನ ಕಷ್ಟ ದುಃಖ ಒತ್ತವ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳರಿ ನೀವು ನಿಜವಾಗಿ, ಗೌಡರ ಹಬ್ಬದ ಗತಿ ಕೆಡ್ರಿ ಹರುಚಾಗೆ.
ಪಾನೂರ ಮಠದಾಗ ಕರಿಕಟ್ಟಿದ ಹಬ್ಬ ಗೌಡರ್ ನಿಮಿಷಾರ ಕರಿಸಿದ್ದಾರಿಗೆ ಮುತ್ತಿನ ಪಟ್ಟ ಕೊಟ್ಟರ ಮುದ್ದಮ ನಿನಗಾಗಿ ತಪ್ಪಸಲಾದೆ ಬರ್ಬೇಕು ತಂದೆ ಕ್ವಾನೂರಿಗೆ.
ಭಕ್ತಿದಿಂದ ಕೆಡ್ರಿ ಭವದೊಳಗಿನ ಕಷ್ಟ ದುಃಖ ಒತ್ತವ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳರಿ ನೀವು ನಿಜವಾಗಿ, ಗೌಡರ ಹಬ್ಬದ ಗತಿ ಕೆಡ್ರಿ ಹರುಚಾಗೆ.
ಕ್ವಾನೂರ ಮಠದಾಗ ಕರಿಕಟ್ಟಿದ ಹಬ್ಬ ಗೌಡರ್ ನಿಮಿಷಾರ ಕರಿಸಿದ್ದಾರಿಗೆ ಮುತ್ತಿನ ಪಟ್ಟ ಕೊಟ್ಟರ ಮುದ್ದಮ ನಿನಗಾಗಿ ತಪ್ಪಸಲಾದೆ ಬರ್ಬೇಕು ತಂದೆ ಕ್ವಾನೂರಿಗೆ.
ಭಕ್ತಿಯಿಂದ ಕೆಡ್ರಿ ಭವದೊಳಗಿನ ಕಷ್ಟ ದುಃಖ ಒತ್ತವ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳರಿ ನೀವು ನಿಜವಾಗಿ, ಗೌಡರ ಹಬ್ಬದ ಗತಿ ಕೆಡ್ರಿ ಹರುಚಾಗೆ.
ಮಾಳಿಂಗರಾಯ ಮನದಾಗ ನಕ್ಕು ಕರೆದು ಹೇಳನ ಮಾಯದ ಮಗನಿಗೆ ಒಡ್ಡಿ ಒಳಗದವ್ರಿಗೆ ಹೇಳಪ್ಪ ಸರ್ವಾರಿಗೆ ಗರ್ದಿನ ಬರ್ತಾರಂತ ಹೇಳೋ ನಿಮ್ಮ ಗೌಡರಿಗೆ.
ಭಕ್ತಿದಿಂದ ಕೆಡ್ರಿ ಭವದೊಳಗಿನ ಕಷ್ಟ ದುಃಖ ಒತ್ತವ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳರಿ ನೀವು ನಿಜವಾಗಿ, ಗೌಡರ ಹಬ್ಬದ ಗತಿ ಕೆಡ್ರಿ ಹರುಚಾಗೆ.
ಮಾಳಿಂಗರಾಯ ಮನದಾಗ ನಕ್ಕು ಕರೆದು ಹೇಳನ ಮಾಯದ ಮಗನಿಗೆ ಒಡ್ಡಿ ಒಳಗದವ್ರಿಗೆ ಹೇಳಪ್ಪ ಸರ್ವಾರಿಗೆ ಗರ್ದಿನ ಬರ್ತಾರಂತ ಹೇಳೋ ನಿಮ್ಮ ಗೌಡರಿಗೆ.
ಭಕ್ತಿಯಿಂದ ಕೆಡ್ರಿ ಭವದೊಳಗಿನ ಕಷ್ಟ ದುಃಖ ಒತ್ತವ ಎಲ್ಲ ದೂರಾಗಿ, ನಿತ್ಯದಿಂದ ಕೇಳರಿ ನೀವು ನಿಜವಾಗಿ, ಗೌಡರ ಹಬ್ಬದ ಗತಿ ಕೆಡ್ರಿ ಹರುಚಾಗೆ.
ಶಿವಗಿನ ಹಾಡದಾಗ ಸಣ್ಣ ಹಳ್ಳಿ ಅರುಟಾಳ ಕಲೆ ಒಳಗ ಒಳ್ಳೆ ಹೆಸರಾಗಿ ಮಾಳಪ್ಪ ಜ್ಞಾನದ ಜ್ಞಾನದ ಶಲಿಯಾಗಿ ಕಲ್ಮೇಶ್ ಕೈಗಾರದವು ಬಾಳ ಬೆಲೆಯಾಗಿ.
ನಾಡದಾಗ ಸನಹಳ್ಳಿ ಅರಟಾಳ ಕಲೆಗಳಿಗೆ ಒಳ್ಳೆಯ ಹೆಸರಾಗಿ, ಮಾಳಪ್ಪ ನೆನದಾನೋ ಜ್ಞಾನದ ಚಲೆಯಾಗಿ, ಕಲ್ಮೇಶ್ ಕೈಗೊಳ್ಳ ಬಹಳ ಬೆಲೆಯಾಗಿ.
ಶಿವಗಿನ ಹಾಡದಾಗ ಸಣ್ಣ ಹಳ್ಳಿ ಅರಟಾಳ ಕಲೆಗಳಿಗೆ ಒಳ್ಳೆ ಹೆಸರಾಗಿ ಮಾಳಪ್ಪ ನೆನದಾನ ಜ್ಞಾನದ ಶಲಿಯಾಗಿ ಕಲ್ಮೇಶ್ ಕೈಗೋಳದವು ಬಾಳ ಬೆಲೆಯಾಗಿ.
ನಾಡದಾಗ ಸನಹಳ್ಳಿ ಅರಟಾಳ ಕಲೆಗಳಿಗೆ ಒಳ್ಳೆಯ ಹೆಸರಾಗಿ, ಮಾಳಪ್ಪ ನೆನದಾನೋ ಜ್ಞಾನದ ಚಲೆಯಾಗಿ, ಕಲ್ಮೇಶ್ ಕೈಗೊಳ್ಳ ಬಹಳ ಬೆಲೆಯಾಗಿ.